So guys, welcome back with another videos. ಅನ್ನೋ ಡೈಟ್ ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ರಿಲೇಟೆಡ್ ಒಂದಿಷ್ಟು ಲೈವ್ ಅಪ್ಡೇಟ್ ಸಿಕ್ಕಿದೆ, ಅದು ಕೂಡ ಇವತ್ತಿನ ಎಪಿಸೋಡ್ ಸಂಬಂಧಪಟ್ಟಂಗೆ. ಸೊ ಒಂದಾಗಿ ನೋಡ್ತಾ ಹೋಗೋಣ. ಇವತ್ತಿನ ಎಪಿಸೋಡ್ ಸೇವಿಂಗ್ ಆರ್ಡರ್ ಯಾವ ಥರ ಇರುತ್ತಪ್ಪ ಅಂದರೆ, ಫಸ್ಟ್ ಸೇವ್ ಆಗ್ತಿರುವಂಥದ್ದು ನಮ್ಮ ಹನುಮಂತಣ್ಣ. ಈ ವಾರ ತುಂಬ ಚೆನ್ನಾಗಿ ಆಟ ಆಡಿದ್ದಾರೆ, ಜೊತೆಗೆ ಎಂಟರ್ಟೈನ್ಮೆಂಟ್ ಕೂಡ ಮಾಡಿರುವಂಥದ್ದು. ಆ್ಯಂಡ್ ಎಲ್ಲದಕ್ಕಿಂತ ಹೆಚ್ಚಾಗಿ ಒಬ್ಬ ಲೀಡರ್ ಆಗಿ ತುಂಬ ಚೆನ್ನಾಗಿ ಗುರುತಿಸ್ಕೊಂಡಿದ್ದಾರೆ. ಅವರ ಟೀಮ್ನ ತುಂಬ ಚೆನ್ನಾಗಿ ಇಟ್ಕೊಂಡಿದ್ರು, ಜೊತೆಗೆ ಒಂದು ಒಳ್ಳೆ ಅಂಡರ್ಸ್ಟ್ಯಾಂಡಿಂಗ್ ಇತ್ತು, ಅದು ನೋಡೋಕೆ ತುಂಬ ಇಷ್ಟ ಆಗ್ತಿತ್ತು. ಹನುಮಂತಣ್ಣ ಅಂತ ಬಂದರೆ ಒಳ್ಳೆ ಫ್ಯಾನ್ ಫಾಲೋಯಿಂಗ್ ಕೂಡ ಇದೆ, ಜೊತೆಗೆ ಒಬ್ಬ ಒಳ್ಳೆ ಎಂಟರ್ಟೈನರು, ಟಾಸ್ಕ್ ಚೆನ್ನಾಗಿ ಮಾಡ್ತಾರೆ, ಎಲ್ಲದರಲ್ಲೂ ಕೂಡ ಸಖತ್ತಾಗಿರುವಂಥ ವ್ಯಕ್ತಿ, ಒಳ್ಳೆತನದಿಂದ ಆಟ ಆಡ್ತಿದ್ದಾರೆ. ಬಟ್ ಎಲ್ಲಿ ಒಂದೇ ಒಂದು ವೀಕ್ನೆಸ್ ಅಪ್ಪ ಇವ್ರದ್ದು ಅಂದರೆ, ಎಲ್ಲ ಒಂದು ಕಡೆ ರೀಸನ್ ಕೊಡಬೇಕಾದ್ರೆ ತಪ್ಪುಗಳನ್ನ ಮಾಡ್ತಾರೆ, ಅಷ್ಟೊಂದು ರೀಸನ್ ಕರೆಕ್ಟಾಗಿರಲ್ಲ. ಸೊ ಇನ್ನೂ ಬೆಟರ್ ಆಗಿ ಇವ್ರು ಕೊಡ್ಬೋದು ಅಂತ ಅನ್ಸುತ್ತೆ. ಸೊ ಅದೊಂದು ಇಂಪ್ರೂವ್ ಮಾಡಿಕೊಂಡ್ರೆ ಚಿಂದಿ. ಸೊ ಅವ್ರು ಇವತ್ತು ಫಸ್ಟ್ ಸೇವ್ ಆಗಿರುವಂಥದ್ದು. ಇನ್ನು ಸೆಕೆಂಡ್ ಸೇವ್ ಆಗಿರೋದು ಯಾರಪ್ಪ ಅಂದರೆ ತ್ರಿವಿಕ್ರಮ್ ಅವರು. ನೀವು ತ್ರಿವಿಕ್ರಮ್ ಅವರ ಗ್ರಾಫ್ ನೋಡ್ಕೊ ಬಂದರೆ ಕಡಿಮೆಯಿಂದ ಹೈಗೆ ಹೋಗಿದ್ದಂಥದ್ದು ಇನ್ನು ಇಡದೇ ಇಲ್ಲ, ತುಂಬ ಚೆನ್ನಾಗಿ ಆಟ ಆಡ್ಕೊಂಡು ಹೋಗ್ತಿದ್ದಾರೆ. ತ್ರಿವಿಕ್ರಮ್ ಅಂತ ಬಂದರೆ ನನಗೆ ಕ್ಲಿಯರಾಗಿ ಗೊತ್ತಾಗೋದೇನಪ್ಪ ಅಂದರೆ ಇವರೊಬ್ಬರು ಮೈಂಡ್ ಗೇಮರ್ ಅಂತ, ತುಂಬ ಕ್ಯಾಲ್ಕುಲೇಷನ್ ಇಟ್ಕೊಂಡಿದ್ದಾರೆ, ಮೈಂಡಲ್ಲಿ ತುಂಬ ಕ್ಯಾಲ್ಕುಲೇಷನ್ ಇಟ್ಕೊಂಡು ಆಟ ಆಡ್ತಿದ್ದಾರೆ. ಅದಕ್ಕೆ ತಕ್ಕಂತೆ ಒಂದು ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಕೊಟ್ಟಿದ್ದಾರೆ. ಫಿಸಿಕಲಿ ಟಾಸ್ಕ್ ಅಂತ ಬಂದಾಗ ಇವ್ರ ಹೆಸರು ಬಂತು ಅಂದರೆ ಸ್ವಲ್ಪ ಎದುರ್ತಾರೆ, ಆ ರೇಂಜ್ಗೆ ಸ್ವಲ್ಪ ಫೀಲ್ನ ಭಯನ ಬರ್ಸಿದ್ರು, ಅದು ನಾವೆಲ್ಲರೂ ಕೂಡ ನೋಡಿದ್ದೀವಿ. ಸೊ ಈ ವ್ಯಕ್ತಿ ಈ ವಾರ ಸ್ವಲ್ಪ ಡಲ್ ಆದದನ್ನ ನಾವೆಲ್ಲರೂ ಕೂಡ ನೋಡಿದ್ವಿ. ಕಾರಣ ಏನಪ್ಪ ಅಂದರೆ, ಹೋದ ವಾರ ಕ್ಲಾಸ್ ತಗೊಂಡಿದ್ರು ಸುದೀಪಣ್ಣ, ಅದೊಂದು ಸ್ವಲ್ಪ ಮನಸ್ಸಲ್ಲಿರುತ್ತೆ. ಜೊತೆಗೆ ನೀವು ಅಬ್ಸರ್ವ್ ಮಾಡಿದ್ರೆ ಭವ್ಯಗೌಡವ್ರ ಜೊತೆಗೆ ಒಂದಿಷ್ಟು ಕನ್ವರ್ಸೇಷನ್ ಆಗ್ತಿರುತ್ತೆ. ಸೊ ಅಲ್ಲಿ ಅನ್ಸಿದ್ದೇನಪ್ಪ ಅಂದರೆ, ನನಗೆ ಎಲ್ಲ ಒಂದು ಕಡೆ ತುಂಬ ಕಂಟ್ರೋಲ್ ಮಾಡ್ಕೋತಿದ್ದಾರೆ ಕೆಲವು ವಿಷಯಗಳಲ್ಲಿ, ಹಿಂಗೆ ಇರಬೇಕು ಅಂತ. ಸೊ ಅದು ಸ್ವಲ್ಪ ಅವ್ರಿಗೆ ಕಷ್ಟ ಆಗ್ತಾ ಇರ್ಬೋದು ಅಂತ ಅನಿಸುತ್ತೆ. ಆಮೇಲೆ ಇವಾಗ ನಿಮ್ಗೆ ಗೊತ್ತಿರೋ ಹಾಗೆ ಏನೋ ಫೈನಲ್ ಹತ್ರ ಬರ್ತಿದೆ, ಒಬ್ಬ ಒಳ್ಳೆ ಮೈಂಡ್ ಗೇಮರ್ ಆಗಿರೋದ್ರಿಂದ ತಲೆಯಲ್ಲಿ ಜಾಸ್ತಿ ಕ್ಯಾಲ್ಕುಲೇಷನ್ ಜಾಸ್ತಿ ಆಗ್ತಾ ಇರ್ಬೋದು, ಅದು ಕೂಡ ಅವ್ರಿಗೆ ಎಫೆಕ್ಟ್ ಆಗಿರ್ಬೋದು. ಬಟ್ ಪಕ್ಕಾ ಇವರು ಸಖತ್ತಾಗಿ ಕಮ್ ಬ್ಯಾಕ್ ಮಾಡ್ತಾರೆ ಅಂತ ಅನ್ಸುತ್ತೆ ನಾ ಮುಂದಿನ ವಾರದಿಂದ ಕಾದ್ ನೋಡೋಣ. ಬಟ್ ಇವಾಗ ಅವರು ಸೆಕೆಂಡ್ನೇ ಪ್ಲೇಸು ಸೇವ್ ಆಗಿದ್ದಾರೆ. ಇಲ್ಲಿಗೆ ಇದು ಮುಗಿಯುತ್ತೆ. ಇದಾದ ಮೇಲೆ ಇವತ್ತಿನ ಕ್ಲಾಸ್ ಎಲ್ಲರೂ ಕೂಡ ಎಕ್ಸ್ಪೆಕ್ಟ್ ಮಾಡೋದೇ ಶನಿವಾರ ಬಂತು ಅಂದರೆ ಯಾರು ಕ್ಲಾಸ್ ತಗೋತಾರೆ, ಹೆಂಗೆ ಕ್ಲಾಸ್ ತಗೋತಾರೆ, ಯಾವ ವಿಷಯಕ್ಕೆ ತಗೋತಾರೆ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಆ್ಯಂಡ್ ಇವತ್ತಿನ ಕ್ಲಾಸು ನನಗೆ ಸ್ವಲ್ಪ ಶಾಕ್ ಆಯಿತು. ಮೋಕ್ಷಿತಾ, ಐಶ್ವರ್ಯ, ರಜತ್. ರಜತ್ ಎಕ್ಸ್ಪೆಕ್ಟೆಡೆ, ಬಟ್ ಮೋಕ್ಷಿತಾ ಐಶ್ವರ್ಯಗೂ ಕೂಡ ಕಿಚ್ಚನ ಕಡೆಯಿಂದ ಒಂದು ಭರ್ಜರಿ ಕ್ಲಾಸ್ ಅಂತ ಹೇಳಿದ್ದಾರೆ. ಯಾವ ವಿಷಯಕ್ಕೆ ಕ್ಲಾಸ್ ತಗೋತಾರೆ ಏನು ಕತೆಯಿಂದ ಕಾದು ನೋಡಬೇಕು. ನಿಮ್ಗೆ ಅನಿಸುತ್ತೆ ಗೈಸ್, ಯಾವ ವಿಷಯಕ್ಕೆ ತಗೊಂಡಿರ್ಬೋದು? ನನ್ನ ಪ್ರಕಾರ ಮೋಕ್ಷಿತ ಮತ್ತು ಐಶ್ವರ್ಯ ಶಿಶಿರ್ ತಗೊಂಡಿದ್ರು ಅಂದರೆ ನನ್ನ ಪ್ರಕಾರ ಅದೇ ಒಂದು ಸಲ ಟಾರ್ಗೆಟ್ ಮಾಡಿ ನಾಮಿನೇಟ್ ಮಾಡ ಇದ್ರ ಬಗ್ಗೆ ಎಲ್ಲ ಮಾತಾಡಿರಲ್ಲ, ಸೊ ಆ ವಿಷಯಕ್ಕೆ ಅಂತ ಅನ್ಕೋಬೋದಾಗಿತ್ತು. ಆ ಥರ ಆಗಿತ್ತು ಅಂದರೆ ಅದ್ರ ಬಗ್ಗೆ ತೊಗೊಂಡೇನೋ ಮಾತಾಡ್ತಾರೆ ಅಂತ ಅನ್ಕೋಬೋದಿತ್ತು. ಬಟ್ ಈ ವಾರ ಇವರಿಬ್ಬರಿಗೆ ಏನು ಕ್ಲಾಸ್ ತಗೋತಿರ್ಬೋದು ಅಂತ ಅನ್ಸುತ್ತೆ? ಕಮೆಂಟ್ ಸೆಕ್ಷನ್ ತಿಳಿಸಿ. ಅಥವಾ ಒಂದು ಪರ್ಫಾರ್ಮೆನ್ಸ್ ಆಗ್ಬೋದು, ಇದು ಕ್ರಿಯೇಟೆಡಾ, because ಅವ್ರು ಫಿಸಿಕಲಿ ಅಂತ ಬಂದಾಗ ಅಷ್ಟು ಸ್ಟ್ರಾಂಗಾಗಿ ಕಾಣಿಸ್ಕೊಂಡಿಲ್ಲ ಮೋಕ್ಷಿತ್ ಅವರು ಎಸ್ಪೆಷಲಿ. ಸೊ ಹಾಗಾಗಿ ಇರ್ಬೋದು ಅಂತ ಅನ್ಸುತ್ತೆ, ಕಾದ್ ನೋಡೋಣ. ಇನ್ನು ರಜತ್ ಅವ್ರಿಗಂತೂ ಕ್ಲಾಸ್ ಬೇಕಾಗಿತ್ತು, ಅದು ಪಕ್ಕ ಕೊಡ್ತಾರೆ ಸುದೀಪಣ್ಣ. ಅದು ಭರ್ಜರಾಗಿದೆ ಅಂತ ಕೇಳಿದಾಗ ಇನ್ನೂ ಖುಷಿ ಆಯಿತು. Because ಅವರು ಎಲ್ಲದರಲ್ಲೂ ಸಖತ್ತಾಗಿದ್ದಾರೆ, ಆದರೆ ಮಾತಲ್ಲಿ ಇಡ್ತಾ ಇಲ್ಲ. ಒಂದ್ಸಲ ಆಲ್ರೆಡಿ ವಾರ್ನಿಂಗ್ ಕೂಡ ಕೊಟ್ಟಿದ್ರು, ಜೊತೆಗೆ ಓಪನ್ ಇರುತ್ತೆ ಅಂತ ಕೂಡ ಹೇಳಿದರು. ಸೊ ಇಲ್ಲೇ ಅರ್ಥ ಮಾಡ್ಕೋಬೇಕಾಗಿತ್ತು ರಜತ್ ಅವರು, ನಾನು ಇರೋದೇ ಹಿಂಗೆ ಅಂತ ಅನ್ನೋಕೆ ಹೋದರೆ ಎಲ್ಲ ಟೈಮು ನೀವು ಹಂಗಿರಲ್ಲ ಅಂತ ನಮಗೂ ಕೂಡ ಗೊತ್ತಿದೆ. ಸ್ಪರ್ಧಿಗಳು ನಿಮಗೆ ಇಂಪಾರ್ಟೆಂಟ್ ಆಗ್ತಾರೆ. ಈಗ ಸುದೀಪಣ್ಣ ಮುಂದೆ ಹಂಗಿರ್ತಾರೆ, ಖಂಡಿತವೂ ಇಲ್ಲ ಅಲ್ವಾ? ಸೊ ಹಾಗಾಗಿ ಸುದೀಪಣ್ಣ ಜೊತೆ ಹೇಗಿರ್ತಾರೆ ಅಂತ ಹೆಂಗಿರಬೇಕು ಅಂತ ಗೊತ್ತಿರೋರಿಗೆ ಅಲ್ಲಿ ಬೇರೆ ಸ್ಪರ್ಧಿಗಳ ಜೊತೆ ಹೆಂಗಿರಬೇಕು ಅಂತ ಗೊತ್ತಿರಲ್ವಾ? ಗೊತ್ತು, ಆದರೆ ಆಟದಲ್ಲಿ ಕೆಲವು ವ್ಯಕ್ತಿಗಳನ್ನ ನೋಡಿ ಮಾತಾಡ್ತಾರೆ ಅಂತ ಅನ್ಸುತ್ತೆ. ಸೊ ಅದನ್ನು ಚೇಂಜ್ ಮಾಡ್ಕೋಬೇಕು. ಅದಕ್ಕೆ ಸುದೀಪಣ್ಣ ಕ್ಲಾಸ್ ಕ್ಲಾಸ್ ಬೇಕೇ ಬೇಕಾಗಿತ್ತು, ಅದು ಸಿಗ್ತಾ ಇದೆ. ಇದಾದ ಮೇಲೆ ರಜತ್ ಅವ್ರಿಗೆ ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದು ಶಿಕ್ಷೆ ಸಿಕ್ಕಿರುವಂತಂತೆ ಗೈಸ್. ಸೊ ಇವಾಗ ಒಂದು ವಾರ್ನಿಂಗ್ ಅಂತಲೇ ಅಂದ್ಕೊಂಡಿದ್ದೀನಿ, ಓಕೆನಾ? ಯಾಕಂದರೆ ಈಗೇನು ಮನೆಯಿಂದ ಆಚೆ ಅಂತೂ ಕಳಿಸಲ್ಲ, ತುಂಬ ಜನ ಔಟ್ ಆಗಿ ಅಂತೆಲ್ಲ ಬರ್ತಾ ಇದೆ, ಅದೆಲ್ಲ ಫೇಕ್ ಇದೆ. ವೆಬ್ಸೈಟ್ ಎಲ್ಲ ತುಂಬ ನೋಡಿದ್ದೀರಾ ಅಂತ ಅನ್ಕೋತೀನಿ. ಬಟ್ ಇವಾಗ ರಜತ್ ಅವ್ರಿಗೆ ಏನು ಔಟ್ ಅಂತ ಏನು ಮಾಡ್ತಿಲ್ಲ, ಅಂದರೆ ಎಲಿಮಿನೇಟ್ ಮಾಡಿ ಕಳಿಸ್ತಾ ಇಲ್ಲ. ಬಟ್ ಏನು ಮಾಡ್ತಾಯಿದ್ದಾರೆ ಅಂದರೆ ಒಂದು ಶಿಕ್ಷೆ ಕೊಡ್ತಾಯಿದ್ದಾರೆ, ಪನಿಷ್ಮೆಂಟು. ಆ್ಯಂಡ್ ಇಲ್ಲಿ ಆ ಪನಿಷ್ಮೆಂಟ್ ಏನಪ್ಪ ಅಂದರೆ ಒಂದು ಪಂಜರದೊಳಗಿರುವಂಥದ್ದು, ಅಂದರೆ ಈಗ ಹಕ್ಕಿಗಳಿರ್ತಾವಲ್ಲ ಆ ಥರ ಕೂಡ ಆಗ್ತಂಗೆ. ಸೊ ಇವಾಗ ಪಂಜರದಲ್ಲಿರುವಂಥ ಇವರು ರಜತ್ ಏನಿದ್ದಾರೆ ಅವ್ರನ್ನ ಏನಂತಾರೆ ಬಿಡಿಸುವಂಥದ್ದು, ಆಚೆ ಕರೆಸುವಂಥದ್ದು ಯಾರ ಕೈಲಿರುತ್ತೆ ಅಂದರೆ ನಮ್ಮ ಧನು ಅಣ್ಣನ ಕೈಲಿ. ಸೊ ಒಂದು ಒಳ್ಳೆ ಚಾನ್ಸ್ ಇದೆ ಅವ್ರಿಗೆ ಸಖತ್ತಾಗಿ ಪನಿಷ್ಮೆಂಟ್ ಕೊಡೋಕ್ಕೆ. ಬಟ್ ಖಂಡಿತ ಇಲ್ಲಿ ಧನರಾಜ್ ಅವರು ಆಚೆ ಕರ್ಕೊಬರ್ತಾರೆ ಅಂತ ಅನ್ಸುತ್ತೆ, ಕಾದು ನೋಡಬೇಕು. ಬಟ್ ಇವಾಗ ಇವರು ಇವ್ರ ಹೆಸರು ಏನಂತಾರೆ, ನಮ್ಮ ರಜತ್ ಅವ್ರು ಏನಿದ್ದಾರೆ ಅವರು ಆ ಪಂಜರದಿಂದ ಆಚೆ ಬರಬೇಕು ಅಂದರೆ ಧನು ಅಣ್ಣನ ಒಪ್ಪಿಗೆ ಇರಲೇಬೇಕು, ಇಲ್ಲ ಅಂದರೆ ವರ್ಕೌಟ್ ಆಗಲ್ಲ, ಆಚೆ ಬರೋಕ್ಕಾಗಲ್ಲ. ಒಳ್ಳೆ ಪನಿಷ್ಮೆಂಟೇ, ಬಟ್ ಸ್ಟಿಲ್ ಕ್ಲಾಸ್ ಚೆನ್ನಾಗಿ ತಗೊಳ್ಳಿ, ಇಲ್ಲಿಗೆ ಅವರು ಸ್ವಲ್ಪ ಕಂಟ್ರೋಲಿಗೆ ಬರಲಿ ಇನ್ನು ಮುಂದೆ ಆದ್ರೂ. ಆ್ಯಂಡ್ ಧನು ಅಣ್ಣ ನನ್ನ ಪ್ರಕಾರ ಏನು ಆಚೆ ಕರೆಸ್ತಾರೆ ಅಂತ ಅನ್ಕೋತೀನಿ. ಬಟ್ ಅಷ್ಟೊಂದು ವೀಕ್ ಆಗೋದು ಬೇಡ, ಸ್ಟ್ರಾಂಗ್ ಆಗಿರಲಿ. Because ಅವ್ರು ಆಡಿರುವಂಥ ಮಾತುಗಳು ಫಿಸಿಕಲಿ ಹೋಗಿದಂಥ ರೀತಿ ಸ್ವಲ್ಪ ರಾಂಗ್ ಆಗಿತ್ತು, ಅದಕ್ಕೆ ಅಟ್ಲೀಸ್ಟ್ ಸ್ವಲ್ಪ ಆದ್ರೂ ಜಾಸ್ತಿ ಟೈಮ್ ಇರಲಿ ಒಳಗಡೆ, ಆಮೇಲೆ ಬೇಕಾದ್ರೆ ಡಿಸೈಡ್ ಮಾಡ್ರೆ ಆಗುತ್ತೆ ಅಂತ ಅನ್ಸುತ್ತೆ. ನೋಡೋಣ ಏನು ಮಾಡ್ತಾರೆ ಕತೆ ಅಂತ. ಸೊ ಇದಿಷ್ಟು ಇವತ್ತಿನ ಎಪಿಸೋಡ್ ಸಂಬಂಧಪಟ್ಟಂಥ ಲೈವ್ ಅಪ್ಡೇಟ್ಸ್ಗಳಾಗಿತ್ತು. ಗೈಸ್, ಹಂಡ್ರೆಡ್ ಕೆ ಹತ್ರ ಹೋಗ್ತಾ ಇದೀವಿ, ಯಾರು ಮಿಸ್ ಮಾಡಂತೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಂತ ಹೋಗ್ಬಿಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮತ್ತೆ. Thank you guys, love you guys, bye.